ಮೊನ್ನೆ ಸಂಜೆ ನಮ್ಮ ಕೋರಮಂಗಲ ಸಬ್ ಇನ್ಸ್ಪೆಕ್ಟರ್ ರೌಂಡ್ಸಲ್ಲಿ ಇದ್ದಾಗ ಫೋರಮ್ ಜಂಕ್ಷನ್ ಹತ್ರ S B I A T M withdrawal ಟೈಮಲ್ಲಿ ಮೂರು ಜನ ಕಿತ್ತಾಡ್ಕೊಳ್ತಾ ಇದ್ದಿದ್ದು ಘಟನೆ ಕಂಡು ಬಂದಾಗ ಅವ್ರು ಹೋಗಿ ಅಲ್ಲಿ ವಿಚಾರಿಸಿದಾಗ ಅವ್ರಿಗೆ ಡೌಟ್ ಬಂದು ಸ್ಟೇಷನ್ಗೆ ಕರ್ಕೊಂಡು ಬಂದಿರ್ತಾರೆ. ಅಲ್ಲಿ ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ ಒಬ್ಬನಿಗೆ ಅವರು ಕಿಡ್ನ್ಯಾಪ್ ಮಾಡಿರ್ತಾರೆ. ಇದು ಆ ದುಡ್ಡು ಡ್ರಾ ಆಗ್ತಾ ಇದ್ದಿದ್ದು ಎಕ್ಸ್ಟಾರ್ಷನ್ದು ದುಡ್ಡು ಅಂದ್ಕೊಂಡು. ನಂತರ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಮಾಡಿದಾಗ ಗೊತ್ತಾಗತ್ತೆ ಫಿರ್ಯಾದಿ ಯಾರಿದ್ದಾನೆ ಅವನು ನೆಲ್ಲೂರು ಆಂಧ್ರ ಪ್ರದೇಶ್ ಮೂಲದವರಾಗಿರ್ತಾರೆ. ಮತ್ತು ಇನ್ನು ಬೇರೆ ಯಾರು ಅವ್ರನ್ನ ಅಫೆನ್ಸ್ ಮಾಡಿರ್ತಾರೆ ಅವರೂ ಆಂಧ್ರ ಪ್ರದೇಶದವ್ರು ಇರ್ತಾರೆ. ಇದರಲ್ಲಿ ಒಂದು ಹುಡುಗಿದು ಇನ್ವಾಲ್ವ್ಮೆಂಟ್ ಕಂಡು ಬಂದಿದೆ. ಅವಳೇ ಹೇಳಿ ಆ ಹುಡುಗ ಯಾರಿದ್ದಾನೆ ಫಿರ್ಯಾದಿಗೆ ಕರೆಸ್ತಾಳೆ. ಫಸ್ಟ್ ಹಿಂದೂಪುರಕ್ಕೆ ಬಾ ಅಂದ್ಕೊಂಡು, ನಂತರ ಅಲ್ಲಿಂದ ಪಿನ್ಗುಂಡಾಗ ಬಾ ಅಂದ್ಬಿಟ್ಟು ನೆಕ್ಸ್ಟ್ ಪಾವಗಡ ಹತ್ರ ಕರೆಸ್ತಾರೆ. ಅಲ್ಲಿ ಆಲ್ರೆಡಿ ನಾಲ್ಕು ಜನ ಅವ್ರನ್ನ ವೇಟ್ ಮಾಡ್ತಾ ಇರ್ತಾರೆ. ಹೊಡೆದು ಕಾರಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಹೋಟೆಲ್ದಲ್ಲಿ ಇಲ್ಲಿಗಲ್ ಆಗಿ ಮೂರು ದಿನ ಡಿಟೈನ್ ಮಾಡಿ ಇಟ್ಕೊಂಡು ಅವನ ಹತ್ರ ಒಂದು ಚೇನ್ ಇರುತ್ತೆ ಕತ್ತಲ್ಲಿ, ಮತ್ತು ಒಂದು ಬ್ರೇಸ್ಲೆಟ್ ಕಡ್ಗ ಥರ ಇರುತ್ತೆ, ಅದು ತಗೊಂಡು ಆಲ್ರೆಡಿ ಮನ್ಪುರದಲ್ಲಿ ಅಡ ಇಟ್ಟಿರ್ತಾರೆ. ನೆಕ್ಸ್ಟ್ ಇನ್ನೂ ಎಕ್ಸ್ಟ್ರಾ ದುಡ್ಡು ಹೇಳಿ ಡಿಮಾಂಡ್ ಮಾಡಿದಾಗ ಅವನು ಅವ್ರ ಮನೆ ಫ್ರೆಂಡ್ಸ್ಗೆ ಹೇಳಿ ಫಿರ್ಯಾದಿ ಏನು ಮಾಡ್ತಾನೆ, ಬ್ಯಾಂಕ್ಗೆ ಐದು ಲಕ್ಷ ರೂಪಾಯಿ ಹಾಕ್ಸ್ಕೊಂಡಿರ್ತಾನೆ. ಹಾಕ್ಸ್ಕೊಂಡು ನಂತರ ವಿಡ್ರಾ ಮಾಡೋದು ಸಮಸ್ಯೆ ಬಂದಾಗ ಇವರೇ ಹೇಳಿಕೊಡ್ತಾರೆ, ನಾನು ಚೆನ್ನಾಗಿದ್ದೀನಿ, ನನಗೆ ಡೆಬಿಟ್ ಕಾರ್ಡ್ಗಳು ನಾನು ಮರ್ತ್ಬಿಟ್ಟು ಬಂದಿದ್ದೀನಿ, ನಂದು ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡ್ಗಳಿದೆ, ಮನೇಲಿ ಕಳಿಸ್ಕೊಡಿ ಅಂದಾಗ ಕೊರಿಯರ್ ಮಾಡ್ತಾರೆ ಬ್ಯಾಂಗ್ಳೂರ್ಗೆ. ಅಲ್ಲಿದು ರಿಸೀವ್ ಮಾಡ್ಕೊಂಡು ವಿಡ್ರಾ ಮಾಡೋಕ್ಕೆ ಟೈಮ್ದಲ್ಲಿ ಪೊಲೀಸವ್ರಿಗೆ ಸಿಕ್ಕಾಕೊಂಡಿರ್ತಾರೆ.
ಮೇಡಮ್
ಇಲ್ಲಿವರೆಗೆ ಈ ಪ್ರಕರಣದಲ್ಲಿ ಏಳು ಜನಕ್ಕೆ ನಾವು ಆರೋಪಿಗಳನ್ನ ನಾವು ಬಂಧಿಸಿದ್ದೀವಿ. ತನಿಖೆ ನಡೀತಾ ಇದೆ ಮುಂದೆ.
ಆಕೆಗೆ ಹೆಂಗೆ ಪರಿಚಯ ಮೇಡಮ್?
ಇವನು ಫಿರ್ಯಾದಿ ಮೆಡಿಕಲ್ ಶಾಪ್ ನಡೆಸ್ತಾ ಇರ್ತಾನೆ ನೆಲ್ಲೂರದಲ್ಲಿ. ಫಾರ್ ರಿಲೇಟಿವ್ ಮತ್ತು ಈ ಹಿಂದೆ ಅವರಿಬ್ಬರದ್ದು ಫ್ರೆಂಡ್ಶಿಪ್ ಇರುತ್ತೆ. ಅವಳಿಗೆ ಆಗ ಹೇಳ್ಕೊ ಹೇಳಿರ್ತಾನೆ ನಾನು ಫೈನಾನ್ಷಿಯಲಿ ವೆಲ್ ಆಫ್ ಇದ್ದೀನಿ ಅಂದ್ಕೊಂಡು. ಅದರಿಂದ ಇವಳು ಅವಳನ್ನ ಈಗ ಪ್ರೆಸೆಂಟ್ ಫ್ರೆಂಡ್ಗೆ ಹೇಳ್ತಾಳೆ, ಈ ಥರ ಟಾರ್ಗೆಟ್ ಅವನಿದೆ, ಅವ್ನಿಗೆ ಇದು ಮಾಡಿದರೆ ನಮಗೆ ಸ್ವಲ್ಪ ಹಣ ಸಿಗತ್ತೆ ಅಂದ್ಕೊಂಡು.
ನಮ್ಮ ಬೆಂಗ್ಳೂರಿಗೆ ಬರೋಕ್ಕೆ ಕಾರಣ ಏನು ಮೇಡಮ್ ಎಲ್ಲರೂ?
ಎ ಟಿ ಎಮ್ ಕಾರ್ಡ್ಗಳು ಬ್ಯಾಂಗ್ಳೂರ್ಗೆ ಕೊರಿಯರ್ ಮಾಡಿಸ್ಕೊಂಡಿರ್ತಾರೆ. ಆ ಕೊರಿಯರ್ ಪಾರ್ಸಲ್ ರಿಸೀವ್ ಮಾಡಿಕೊಂಡು ವಿಡ್ರಾ ಮಾಡಿಕೊಂಡು ಮುಂದೆ ಅವ್ರದ್ದು ಏನು ಪ್ಲ್ಯಾನ್ ಇತ್ತು ಇನ್ನೂ ತಿಳಿದುಕೊಳ್ಬೇಕು ತನಿಖೆಯಿಂದ.
ಟೋಟಲ್ ಎಷ್ಟು ದಿನ ಇರುತ್ತೆ ಕಿಡ್ನಾಪ್ ಮಾಡಿ ಇವರು?
ಫಸ್ಟ್ ನಾಲ್ಕು ಜನ ಕಾರಲ್ಲಿ ವೇಟ್ ಮಾಡಿ ಮಾಡಿರ್ತಾರೆ. ನೆಕ್ಸ್ಟು ಫೋನ್ ಮಾಡಿ ಇನ್ನು ಮೂರು ಜನಕ್ಕೆ ಇಬ್ಬರಿಗೆ ಕರ್ಕೊಂಡಿರ್ತಾರೆ. ಇದು ಹುಡುಗಿ ಸೇರಿ ಟೋಟಲ್ ಸೆವೆನ್ ಮೆಂಬರ್ಸ್ ಆಗಿದ್ದಾರೆ ಇಲ್ಲಿವರೆಗೆ.
ಇವರಿಬ್ಬರಿಗೂ ಎಷ್ಟೋ ವರ್ಷದಿಂದ ಪರಿಚಯ ಇರುತ್ತೆ.
ಸುಮಾರು ಮೂರು ನಾಲ್ಕು ವರ್ಷ ಹಿಂದೆಯಿಂದ ಪರಿಚಯ ಇದೆ ಅಂತ ತಿಳಿದು ಬಂದಿದೆ.
ಟೋಟಲ್ ಎಷ್ಟು ಅಮೌಂಟು ಅವ್ರ ಹತ್ರ?
ಫೈವ್ ಲ್ಯಾಕ್ ರುಪೀಸ್ ಅಂತ ಹಾಕಿದ್ದಾರೆ ಅಂತಿದ್ದಾರೆ. ಈಗ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ತೆಗೆದು ನೋಡಬೇಕು, ಎಷ್ಟೆಷ್ಟು ಡೆಪಾಸಿಟ್ ಆಯಿತು ಅಂದ್ಕೊಂಡು. ಇದರಲ್ಲಿ ಆರೋಪಿಗಳಲ್ಲಿ ಇಬ್ಬರದಲ್ಲಿ ಒಬ್ಬ ಆಲ್ರೆಡಿ ಏನು ಇದ್ದಾನೆ, ಅವನ ಮೇಲೆ ಇಲ್ಲಿವರೆಗೆ ಹದಿನೈದು ಪ್ರಕರಣಗಳು ದಾಖಲಾಗಿದೆ. ಒಂದು ಎಮ್ ಒ ಬಿ ಕಾರ್ಡು ಸಹ ಇದೆ. ಇನ್ನೊಬ್ಬನ ಮೇಲೆ ಎರಡು ಪ್ರಕರಣಗಳಿದೆ ಆಲ್ರೆಡಿ ಈ ಹಿಂದೆ.
ಹನಿ ಟ್ರ್ಯಾಪ್ ಥರ ಏನಾದ್ರು ಮಾಡಿದ್ರಾ ಮೇಡಮ್, ಹೇಗೆ ಅವರು?
ಬಹುಶಃ ಇರಬಹುದು. ಕಸ್ಟಡಿಗೆ ತಗೊಂಡಿದ್ದೀವಿ, ಮುಂದೆ ತನಿಖೆ ಮಾಡ್ತೀವಿ.